ಎಲ್ರಿಗೂ ನಮಸ್ಕಾರ. ತರುಣ್ ಹಾಗೂ ಸೋನಲ್ ಅವರ ಮದುವೆ. ಸೊ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ, ಅದರ ನಂತರ ಮದುವೆ ಮತ್ತು TV show. Tarun ಬಂದಾಗ ಅದೇ ಹೇಳ್ತಿದ್ರು, ಎಲ್ಲವೂ ನೀಟಾಗಿ ಅಲೈನ್ ಆಗಿದೆ ಸಂತು, ತುಂಬ ಒಂದು ಖುಷಿಯಾದ ಫೇಸ್ ಅಂತ. ಸೊ ಯಾವುದೇ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ನಟನಾಗಿ ಬಂದು ಒಂದು ನಿರ್ದೇಶಕನಾಗಿ ತನ್ನನ್ನು ತಾನು ಪ್ರೂವ್ ಮಾಡಿಕೊಂಡು ಒಂದು ದೊಡ್ಡ ಸಿನಿಮಾ ಫ್ಯಾಮಿಲಿಯಿಂದ ಬಂದು ಇವತ್ತು ಅವರು ಒಂದು ಸುಖದ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಸಪ್ತಪದಿ ತುಳಿದಿದ್ದಾರೆ, ನಾಳೆ ತುಳಿತಾ ಇದ್ದಾರೆ. ಸೊ ಮದುವೆ ಆಗ್ತಿದ್ದಾರೆ. ಸೊ ತರುಣ್ಗೆ ಪ್ರೊಫೆಷ್ನಲಿನೂ ದೇವ್ರು ಒಳ್ಳೇದು ಮಾಡಿದ್ದಾನೆ, ಪರ್ಸ್ನಲಿನೂ ಒಳ್ಳೇದು ಮಾಡಲಿ. ಸೊ ಅವ್ರ ಸಂಸಾರ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. So once again congratulations Tarun and Sonal.
ಇವತ್ತು ನಮ್ಮ ತರುಣನ ಮದುವೆಗೆ ಅದಕ್ಕೆ ನಮ್ಮ ಚಿತ್ರರಂಗದಲ್ಲಿದ್ದಂಥ ಬ್ಯಾಚುಲರ್ ಇವನೊಬ್ಬನೇ ಅಂತ ಕಾಣಿಸುತ್ತೆ. ಸೊ ಅವನಿಗೆ ಈಗ ಮದುವೆ ಆಗ್ತಿದೆ, ನಮಗೆಲ್ಲ ತುಂಬ ಸಂತೋಷ. ಅವರಿಬ್ಬರ ವೈವಾಹಿಕ ಜೀವನ ಸುಖಮಯವಾಗಿರಲಿ, ಸಂತೋಷವಾಗಿರಲಿ. ದೇವರು ಅವರಿಬ್ಬರಿಗೂ ನೂರಾರು ವರ್ಷಗಳ ಕಾಲ ಸುಖಮಯವಾಗಿ ದಾಂಪತ್ಯ ಜೀವನವನ್ನು ನಡೆಸುವಂತೆ ಅನುಗ್ರಹಿಸಲಿ, ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಇಬ್ಬರಿಗೂ ಒಳ್ಳೆಯದಾಗಲಿ. Thank you.
ಎಲ್ರಿಗೂ ನಮಸ್ಕಾರ. ತರುಣ್ ಹಾಗೂ ಸೋನಲ್ ಅವರ ಮದುವೆ. ಸೊ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ, ಅದರ ನಂತರ ಮದುವೆ ಮತ್ತು TV show. Tarun ಬಂದಾಗ ಅದೇ ಹೇಳ್ತಿದ್ರು, ಎಲ್ಲವೂ ನೀಟಾಗಿ ಅಲೈನ್ ಆಗಿದೆ ಸಂತು, ತುಂಬ ಒಂದು ಖುಷಿಯಾದ ಫೇಸ್ ಅಂತ. ಸೊ ಯಾವುದೇ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ನಟನಾಗಿ ಬಂದು ಒಂದು ನಿರ್ದೇಶಕನಾಗಿ ತನ್ನನ್ನು ತಾನು ಪ್ರೂವ್ ಮಾಡಿಕೊಂಡು ಒಂದು ದೊಡ್ಡ ಸಿನಿಮಾ ಫ್ಯಾಮಿಲಿಯಿಂದ ಬಂದು ಇವತ್ತು ಅವರು ಒಂದು ಸುಖದ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಸಪ್ತಪದಿ ತುಳಿದಿದ್ದಾರೆ, ನಾಳೆ ತುಳಿತಾ ಇದ್ದಾರೆ. ಸೊ ಮದುವೆ ಆಗ್ತಿದ್ದಾರೆ. ಸೊ ತರುಣ್ಗೆ ಪ್ರೊಫೆಷ್ನಲಿನೂ ದೇವ್ರು ಒಳ್ಳೇದು ಮಾಡಿದ್ದಾನೆ, ಪರ್ಸ್ನಲಿನೂ ಒಳ್ಳೇದು ಮಾಡಲಿ. ಸೊ ಅವ್ರ ಸಂಸಾರ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. So once again congratulations Tarun and Sonal.
ಇವತ್ತು ನಮ್ಮ ತರುಣನ ಮದುವೆಗೆ ಅದಕ್ಕೆ ನಮ್ಮ ಚಿತ್ರರಂಗದಲ್ಲಿದ್ದಂಥ ಬ್ಯಾಚುಲರ್ ಇವನೊಬ್ಬನೇ ಅಂತ ಕಾಣಿಸುತ್ತೆ. ಸೊ ಅವನಿಗೆ ಈಗ ಮದುವೆ ಆಗ್ತಿದೆ, ನಮಗೆಲ್ಲ ತುಂಬ ಸಂತೋಷ. ಅವರಿಬ್ಬರ ವೈವಾಹಿಕ ಜೀವನ ಸುಖಮಯವಾಗಿರಲಿ, ಸಂತೋಷವಾಗಿರಲಿ. ದೇವರು ಅವರಿಬ್ಬರಿಗೂ ನೂರಾರು ವರ್ಷಗಳ ಕಾಲ ಸುಖಮಯವಾಗಿ ದಾಂಪತ್ಯ ಜೀವನವನ್ನು ನಡೆಸುವಂತೆ ಅನುಗ್ರಹಿಸಲಿ, ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಇಬ್ಬರಿಗೂ ಒಳ್ಳೆಯದಾಗಲಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.